Hello guys, ಇವತ್ತಿನ ನನ್ನ ವ್ಲಾಗನ್ನು ನನ್ನ ಟ್ಯೂಷನ್ ಕ್ಲಾಸನ್ನು ಸ್ಟಾರ್ಟ್ ಮಾಡ್ತಿದ್ದೇನೆ. ಹಾಗೆ ಈಗ ನಾವು ಡಾನ್ಸ್ ಕ್ಲಾಸಿಗೆ ಆ ಮೊನ್ನೆ ಮೇಲಿಗೆ ಬಂದಿದ್ವಿ, ಅದೊಂದು ಕೇಕಿಗೆ ಹುಡ್ಕೊಂಡು.
ಮತ್ತೆ ಇವತ್ತು ಹಾ
ಇವತ್ತು ಉಂಟಾ ಇಲ್ಲ ನೋಡಿ, ನೋಡ್ತಾರಂತೆ. ನಮ್ಮ ಕೇಕ್ ಇಲ್ಲ ಇಲ್ಲಿ, ಹುಡ್ಕುತ್ತಾರೆ, ಸಿಕ್ಬೋದು ಅಂತ. ಗೈಸ್, ನಮಗೆ ಇದರಲ್ಲಿ ಚಾಕ್ಲೇಟ್ ಬೇಕಿತ್ತು, ಚಾಕ್ಲೇಟ್ ಇಲ್ಲ. ಗೈಸ್, ನಮ್ಮ ಕೇಕ್ ಇಲ್ಲ. ನಾವು ಕ್ಲಾಸಿಗೆ ಹೋಗ್ತಿದ್ದೇವೆ. ಕ್ಲಾಸಲ್ಲಿ ಈಗ ಕ್ಲಾಸ್ ಆಗ್ತಿರ್ಬೋದು. ಕ್ಲಾಸ್ ಮುಗ್ದ ಮೇಲೆ ನನಗೆ ರೀಲ್ ಶೂಟ್ ಆಗ್ಬೇಕು, ಮತ್ತೆ ಮನೆಗೆ ಹೋಗ್ಬೇಕು, ಬರೀಲಿಕ್ಕೆ ಓದ್ಲಿಕ್ಕೆ ತುಂಬಾ ಉಂಟು. ಗೈಸ್, ನಮ್ಮ ಜಿಮ್. ನಾನು ಲಾಸ್ಟ್ ಇಯರ್ ನೈನ್ತ್ ಅಲ್ಲಿ ಇದ್ದಾಗ ಹೋಗ್ತಾ ಇದ್ದೆ ಜಿಮ್ಮಿಗೆ. ಅಭಿ ಅಣ್ಣ ಒಂದು ನಾನು ನೈನ್ತ್ ಮುಗ್ದು ಸಹ ಹೋಗ್ತಾ ಇದ್ರು.
ಫುಲ್ ಸಪ್ಪರಾಗಿದೆ ಗೈಸ್, ಈಗ ಫುಲ್ ದಪ್ಪ ಆಗಿದ್ದಾರೆ.
ಹಾಗೆ ಗೈಸ್, ಒಂದು ಕಡೆಯಲ್ಲಿ ಹೋಗಿ ಫ್ಲಾಪ್ ಆಗಿ ಆಯ್ತು, ಈಗ ಇನ್ನೊಂದು ಕಡೆ
ನಾವು ನಾವು ಸ್ಲೈಸ್ ಕೇಕ್ ಸಿಗುವಲ್ಲಿವರೆಗೂ ನಾವು ಬಿಡುದಿಲ್ಲ.
ಇದಾ
ಎಸ್, ನಾವು ಅಪ್ಪುಸ್ ಬೇಕರಿ.
ಅಪ್ಪುಸಲ್ಲಿ ಇದು ನಿಲ್ಲಬೇಕರಿ.
ಹೌದೇ, ಅಪ್ಪುಸ್ ಅಲ್ಲ.
ಹಾಯ್ ಮಾಡಿ. ಈಗ ಕೇಕ್ ಕ್ರೇವಿಂಗ್ಸ್ ತಿಂದಿದ್ದೀರಿ ಗೈಸ್. ಇದು ಹೊಸ Dairy Milk, Dairy Milk Silk ganache. ನನಗೆ ಗೊತ್ತಿಲ್ಲ ಅದೆಂತ, ನಾನು ಫಸ್ಟ್ ಟೈಮ್ ನೋಡಿದ್ದು. ಅದು ಮೆಲ್ಟ್ ಆಗ್ಲಿಕ್ಕಿಲ್ಲ ಅಲ್ಲಿಟ್ರೆ. ಇಂದ ಗನಾಚೆ ಬರ್ಡೇಗೆ ಇದು ಗಿಫ್ಟ್ ಮಾಡಿ ಯಾರಾದರೂ. ನನಗೆ ಸ್ಮೂತ್ ಅಂದ್ರೆ ಇಷ್ಟ. ಯಾವತ್ತು ಇಲ್ಲಿ ಟೆನ್ ರುಪೀಸ್ ಸ್ಮೂತ್ ಆದ್ರೆ ಇಷ್ಟ. ಇವತ್ತು ಟೆನ್ ರುಪೀಸ್ ಇಲ್ಲ ಅಣ್ಣ. ಈಗ ಸ್ಮೂತ್ ಬರುದಿಲ್ಲ, ಇಲ್ಲ ಟೆನ್ ಇದು ಸಹ ಬರುದಿಲ್ಲ. One seventy. ಅಯ್ಯ ಮಚ್ಚಿ. ನನ್ನ ಇನ್ಸ್ಟಾಗ್ರಾಮ್ ವ್ಯೂವರ್ಸಿಗೆ ತುಂಬ ಜನರಿಗೆ ಡಾನ್ಸ್ ಕ್ಲಾಸಿಗೆ ಬರಬೇಕು ಅಂತೆಲ್ಲ ನನ್ನ ಹತ್ರ ತುಂಬ ಜನ ಎಂಕ್ವೈರ್ ಮಾಡಿದ್ರು.
ಅಲ್ಲ, ಹಾ, ಅಲ್ಲಿ ಮಾಸ್ಕ್ ಬೈಕ್.
ಮತ್ತು ಡಾನ್ಸ್ ಕ್ಲಾಸ್ ಎಲ್ಲಿ ಅಂತ ತುಂಬ ಜನರಿಗೆ ಗೊತ್ತಿರಲಿಲ್ಲ. ಈಗ ಈ ಜಾಗ ಗೊತ್ತುಂಟ ನೋಡಿ, ಅದು ಚೆನ್ನಕೇಶವ ಟೆಂಪಲ್. ಹೀಗೆ ಬರುವಾಗ ಎ ಪಿ ಎಂ ಸಿ ಬಿಲ್ಡಿಂಗಿನ ಮೇಲೆ ಅಲ್ಲಿ ನಮ್ಮ ಡಾನ್ಸ್ ಕ್ಲಾಸ್.
ಹಾಯ್ ಎಲ್ಲ ನಮಸ್ಕಾರ.
ಸೊ ಗೈಸ್, ಯಾರಿಗೆಲ್ಲ ಡಾನ್ಸ್ ಕ್ಲಾಸ್ ಜಾಯಿನ್ ಆಗಬೇಕು ಅಂತ ಆಸೆ ಉಂಟು, ಮತ್ತು ತುಂಬ ಜನರಿಗೆ ಡೌಟ್ ಇತ್ತು ಎಲ್ಲಿ ನನ್ನ ಕ್ಲಾಸ್ ಅಂತ, ಈಗ ಕ್ಲಿಯರ್ ಆಯ್ತಲ್ಲ. ಸೊ ಬೇಗ ಬೇಗ ಬನ್ನಿ, ಅಡ್ಮಿಷನ್ ಮಾಡಿ ಕ್ಲಾಸಿಗೆ ಜಾಯಿನ್ ಆಗಿ. ಈಗ ಕ್ಲಾಸಿಗೆ ಯಾರೆಲ್ಲ ಬಂದಿರೋ ನೋಡು, ಚಪ್ಪಲ್ ಉಂಟು ತುಂಬ. ಸ್ಕಂದದಿಯ ಬಂದಿದ್ದಾಳೆ, ಸ್ಕಂದದಿಯನ ಚಪ್ಪಲ ಗೊತ್ತೀಯ, ನಮ್ಮಸೆ ಇದ್ದಾರೆ ನೋಡಿ ಗೈಸ್. ಇದು ಕೆಳಗಡೆ, ಅದರಲ್ಲಿ ವಿವೇಕ ವಿವೇಕಾನಂದ ಸರ್ಕಲ್ ಅಂತ ಸರ್ಕಲ್, ಒಂದೊಂದು ಸರ್ಕಲ್. ಇಲ್ಲಿ ನಮ್ಮ ಕ್ಲಾಸ್.
ವೈಷ್ಣವಿಗೆ ಗೊತ್ತಿಲ್ಲ, ನಾವು ಬಂದಾಗಲೇ ಓಪನ್ ಮಾಡಿ ತಿಂತಿದ್ದೇವೆ ನೋಡಿ. ತಿನ್ನುದು ಅವಳಿಗೆ ಬಂದ್ರೆ ಬೊಬ್ಬಡಿತಾಳೆ.
ಇದು ಎಂತ ಬೇಡ ಬಿಟ್ಟಿಲ್ಲದು. ನಮ್ಮಲ್ಲಿ ಪುಂಡಿಸ್ಕಂದ ದಿಯ ಇದ್ದಾಳೆ ಮತ್ತೆ ಪ್ರತೀಕ್ಷೆ ಇದ್ದಾಳೆ. ಹಾಯ್ ಮಾಡ. ನನಗೀಗ ರೀಲ್ ಶೂಟ್ ಆಗಬೇಕು. Hi Sushravya. Peanut butter salt and pepper ಹೊಸತ್ತಾ? ಓ ಹೊಸತ್ತು, ಫಸ್ಟ್ ರಿವ್ಯೂ ಅದೇ ನಿಮಗೆ.
ಗೈಸ್, ಇಲ್ಲಿ ನೋಡಿ ನೋಡಿ ಕವಿಸ್ ಅವ್ರದ್ದು peanut butter new brand, new flavour launch, new product, new flavour launch ಆಗ್ತಿದೆ.
New product
Salt and pepper.
salt and pepper. So today's outfit ಇವತ್ತು ಸ್ಯಾಟರ್ಡೆ ಕಾರಣ ನನಗೆ ಸ್ಕೂಲಿಗೆ ಸಹ ಕಲರ್ ಡ್ರೆಸ್ ಇತ್ತು, ಇವತ್ತು ಅದೇ ಡ್ರೆಸ್ಸಲ್ಲಿ ರೀಲ್ ಶೂಟ್. ಗೈಸ್, ನಾವೀಗ ಈ ವ್ಲಾಗನ್ನು ಸ್ಪ್ಲಿಟ್ ಮಾಡದೆ ಇನ್ನೊಂದು ವ್ಲಾಗ್ ಮಾಡ್ತಿದ್ದೆ. ಸೊ ಆ ವ್ಲಾಗ್ ಕೂಡ ನಿಮಗೆ ನೋಡಬೇಕು ಅಂತ ಆಸೆ ಇದ್ದರೆ ಬೇಗನೆ ಹೋಗಿ ನೋಡಲಿಕ್ಕೆ ಪೋಸ್ಟ್ ಆದಮೇಲೆ ನೋಡಿ. ಓಕೆ, ಸೊ ನಾನು ನೆಕ್ಸ್ಟ್ ಯಾವ ವ್ಲಾಗ್ ಮಾಡ್ತಿದ್ದೇನೆಂದರೆ ಇವಾಗಲೇ ಹೇಳಿ ಬೇಡ.
Who's know me
ಹೇ who knows me better. So ನನ್ನ ವ್ಲಾಗಲ್ಲಿ who knows me better ಅಂದರೆ
guys, who's know me better?
ಅವರ ಊಸು ಯಾರಿಗೆ ಗೊತ್ತುಂಟು ಬೆಟರ್ ಅಂತ, ಅವರ ಫ್ಲೇವರ್ ನಮಗೆಲ್ಲರಿಗೆ ಸಹ ಬೆಟರ್ ಆಗಿ ಗೊತ್ತು. ನಾವೀಗ who knows me better vlog ಮಾಡ್ತಾ ಇದ್ದೇವೆ. Next who knows me better vlog ಅಲ್ಲಿ ನನ್ನ ನನ್ನ ವ್ಲಾಗ್ ಅಲ್ಲ ಇದು, ನನ್ನ ಅಕೌಂಟ್ ಅಲ್ಲ. ಸೊ ನನ್ನನ್ನು ಅಭಿ ಅಮ್ಮನ ಸಹ ಇರಬೇಕಿತ್ತು ನನ್ನ ಅಕ್ಕ, ಬಟ್ ಅವಳು ಮನೇಲಿ ಓದ್ತಿದ್ದಾಳೆ. ಸೊ ನಾನು ಅಭಿಯಣ್ಣ ಮತ್ತು ಶಿವಣ್ಣನಿಗೆ who knows me better ಮಾಡ್ತಿದ್ದಾನೆ. ಓಕೆ, ನನ್ನ ಬಗ್ಗೆ ಅಭಿಯಣ್ಣನಿಗೆ ಜಾಸ್ತಿ ಗೊತ್ತಾ, ಶಿವಣ್ಣನಿಗೆ ಜಾಸ್ತಿ ಗೊತ್ತಾ? ಸೊ ಫಸ್ಟ್ ಆಫ್ ಆಲ್ ನನಗೆ ಕ್ವೆಶನ್ಸ್ ರೆಡಿ ಮಾಡಬೇಕು. ಬೇಕಾದ್ರೆ ಕ್ವೆಶನ್ಸ್ ನಾನು ಈ ವ್ಲಾಗಲ್ಲಿ ರೆಡಿ ಮಾಡೋದು ತೋರಿಸ್ತೇನೆ. ಯಾವ ಕ್ವೆಶನ್ಸ್ ಅಂತ ತೋರಿಸಿಲ್ಲ, ಆಗ ನಿಮಗೆ ಒಂದು ಕ್ಯೂರಿಯಾಸಿಟಿ ಇರೋದಿಲ್ಲ ಅವಳು ಯಾವ ಕ್ವೆಶನ್ ಕೇಳ್ತಾಳೆ ಅಂತ. ಸೊ ನಾನೀಗ ಕ್ವೆಶನ್ಸ್ ರೆಡಿ ಮಾಡ್ತೇನೆ. ಓಕೆ, ಅವರೀಗ ಇಲ್ಲಿ ಸೆಟಪ್ ಎಲ್ಲ ಮಾಡ್ತಿದ್ದಾರೆ. ಇಲ್ಲಿ ಮಾಡ್ದಾ? ಗೈಸ್, ನನ್ನ ಕ್ವೆಶನ್ಸ್ ಎಲ್ಲ ರೆಡಿ ಆಗಿದೆ. ಟ್ವೆಲ್ ಕ್ವೆಶನ್ಸ್ ಬರೆದಿದ್ದೇನೆ. ಅದರಲ್ಲಿ ಟ್ವೆಲಲ್ಲಿ ಟೂ ಆರ್ ಕ್ವೆಶನ್ ಆಗಿ ನಾನು ಎಕ್ಸ್ಟ್ರಾ ಕ್ವೆಶನ್ ಆಗಿ ತೆಗೆದಿಟ್ಟದು. ಈಗ ನಮ್ಮೊಟ್ಟಿಗೆ ಪಾರ್ಟಿಸಿಪೇಟ್ ಮಾಡ್ಲಿಕ್ಕಿದ್ದಾರೆ ಅಭಿಜಿತ್ ಕುಲಾಲ್ ಆ್ಯಂಡ್ ಬೂಮ್ ಶಿವ ಶಿಫಾ ಅಮ್ಮ ನೀಂಡ. Okay, we three are going to perform. So the questions are ready here. ನಾನು ಇಂಗ್ಲೀಷಲ್ಲಿ ಬರ್ದಿದ್ದೇನೆ. I guess ಇವರಿಗೆ ಇಂಗ್ಲೀಷ್ ಅರ್ಥ ಆಗಲಿಕ್ಕಿಲ್ಲ. ಸೊ ನಾನು ಕನ್ನಡದಲ್ಲಿ ಸಹ ಟ್ರಾನ್ಸ್ಲೇಟ್ ಮಾಡ್ತೇನೆ ಆಯಿತಾ ಗೈಸ್. ನೀವ್ಯಾರು ನಾನು ಯಾಕೆ ಕನ್ನಡ ಇವಳು ಯಾಕೆ ಕನ್ನಡದಲ್ಲಿ ಹೇಳ್ತಾಳೆ, ನಮಗೆ ಇಂಗ್ಲೀಷ್ ಅರ್ಥ ಆಗ್ತದೆ ಅಂತ ನೀವಿದ್ದರೆ ಇಲ್ಲಿ ಎರಡು ನನ್ನೊಟ್ಟಿಗೆ ಪಾರ್ಟಿಸಿಪೇಟ್ ಮಾಡೋರಿಗೆ ಸ್ವಲ್ಪ ಕಷ್ಟ.
ನನ್ನೊಂದಿಲ್ಲ.
ಓಕೆ, ಸೊ ಅಡ್ಜಸ್ಟ್ ಮಾಡಿ.
ಸ್ವಲ್ಪ ಬ್ರೈಟ್ ಮಾಡಿ ಗಾಯ್ಸ್, ನಿಮ್ಮ ಬ್ರೈಟ್ನೆಸ್ ಅನ್ನು.
Okay, hi, hello, ನಮಸ್ಕಾರ, welcome back to my vlog. So ನಾನು ಇವತ್ತೆಂತ ಮಾಡ್ತೇನೆ, ಒಂದು ಹೊಸ ಚಾಲೆಂಜ್ ಆಗಿ ಬಂದಿದ್ದೇನೆ ಗೈಸ್. ಸೊ ಚಾಲೆಂಜಿಗೆ ನನ್ನೊಟ್ಟಿಗೆ ಈಗ ಇಬ್ರು ಪಾರ್ಟಿಸಿಪೆಂಟ್ ಇದ್ದಾರೆ. ಆಕ್ಚುಲಿ ಮೂರು ಪಾರ್ಟಿಸಿಪೆಂಟ್ ಬೇಕಿತ್ತು ಈ ಚಾಲೆಂಜಿಗೆ. ನನ್ನ ಜೊತೆಗೆ ಇಬ್ರು ಪಾರ್ಟಿಸಿಪೆಂಟ್ಸ್ ಇದ್ದಾರೆ. ಯಾರೆಲ್ಲ ಅಂತ ನೀವು ಆಲ್ರೆಡಿ ಗೆಸ್ ಮಾಡಿರ್ತೀರಾ ಅಂತ ಅನ್ಕೊಳ್ತೇನೆ. So first participant is A for Abhi Kulal. Come and sit and set up, bro. Come and sit and set up, bro. Bro.
ಉಂಟಲ್ಲ ಕಾಣಲ್ಲ ಈಗ.
Yay! Okay. Okay.
ಗಾಳಿ ಬರ್ತದೆ ಜೋರು.
So the second participant is Boom Shiva. Yeah!
Dance dance.
ಅಲ್ಲ ನಿನ್ನ ಮಾಬಲೆ ನಾಗವಲ್ಲಿಯಾದ ಅಬತರ ಕಟ್ಟುನ ಪೊರ್ಲು ತೂಲಗೆ.
Come and sit and set up, bro. Our new title song. Okay, come and sit and set up, bro. Okay. Eh. Wait, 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 wait. So ನಾನು ಇವತ್ತೊಂದು ಚಾಲೆಂಜ್ ಆಗಿ ಬಂದಿದ್ದೇನೆ. So that's not a dancing and singing challenge. The challenge name is who knows me better? If Abhi Kulal knows me better or Shiva knows me better. Let's see. Okay. Ah. Okay. So ನಾವೀಗ
Okay, okay, okay.
ನನ್ನ ವ್ಲಾಗ್ ಅಲ್ಲಿ ಇಬ್ರು ತುಂಬಾ ಶೋ ಮಾಡ್ತಿದ್ದಾರೆ. ನಾನು ನಿಮ್ಮನ್ನಿಬ್ಬರನ್ನ ಪಾರ್ಟಿಸಿಪೇಟ್ ಆಗಿ ಹೊರಗೆ ಹಾಕ್ತೇನೆ. ಈಗ ನಿಮ್ಮನ್ನ ನಾನು ಎಲಿಮಿನೇಟ್ ಮಾಡ್ತೇನೆ. ನನಗೆ ಬೆಚ್ಚಾಗ್ತುಂಟು ನೀವು ಶೋ ಮಾಡುದು ನನಗೆ.
Eli eliminate. Come and sit and listen, bro.
ಅಯ್ಯೋ ಖುಷಿ. Come and sit up, set up, bro. Sit and set up, bro. Sit and set up. Okay, first question ಹೋಗುವ.
Okay. ಹತ್ತು ರೂಪಾಯಿಗೆ.
The first the first question ಅದು ನನ್ನ ಅಮ್ಮ ಆಯ್ತಾ?
ಬ್ಯಾಕ್ ಗ್ರೌಂಡ್ ಒಂದು ಮ್ಯೂಸಿಕ್ ಉಂಟು ಗೈಸ್. ಹೇಗೆ?
So the first question is, what's my biggest fear? ನನ್ನ ದೊಡ್ಡ ಹೆದರಿಕೆ.
A few moments later, two thousand years later,
Time ಕೊಡಿ one hour.
One eternity later.
one eternity later.
What's my biggest fear? ನನ್ನ ದೊಡ್ಡ ಹೆದರಿಕೆ ಅಂತ.
ಗಡ್ಡಲ್.
ಇವರಿಗೆ ಇಬ್ಬರಿಗೆ ನನ್ನನ್ನು ಗೊತ್ತಿಲ್ಲ ಅಂತ ಈ ವ್ಲಾಗ್ ಅನ್ನ ಇಲ್ಲೇ ಎಂಡ್ ಮಾಡ್ತಿದ್ದೇನೆ guys. See in the next vlog guys. Bye bye.
Bye bye
What you guys think?
guys. ಅವರಿಗೆ ನನ್ನನ್ನು ಕಂಡ್ರೆ ಹೆದರಿಕೆ ಗೈಸ್.
ನಿಮ್ಮ ಆನ್ಸರ್ ಅದಾ ಫಿಕ್ಸಾ? ಗೆಟ್ ಬ್ಯಾಕ್ ನಾವು
ಪಂಚ್ ಅದು ಗೈಸ್, ಅದು ಪಂಚ್ ಅದು ಕಟ್ ಕಟ್.
ಪಂಚ್.
ಗೊತ್ತಿಲ್ಲ ಗೊತ್ತಿಲ್ಲ.
ಇಲ್ಲ. ಇಲ್ಲ ಇಲ್ಲ ಇಲ್ಲ.
ಸೈಕೋ. ಹಾ, ನನಗೆ ದೆವ್ವ ಅದು ಇದೆಲ್ಲ ಅಷ್ಟು ಹೆದರಿಕೆ ಇಲ್ಲ. ಬಟ್ ನಂಗೆ ಈ ಕತ್ತಲೆಗೆ ಟಾಯ್ಲೆಟ್ ಅಲ್ಲೆಲ್ಲ ಗೊತ್ತಾಗ ಹಿಂದೆ ಕಿಟಕಿಯಿಂದ ಮಳೆ ಬರುವಾಗ ಯಾವ್ದಾದ್ರು ಸೈಕೋ ಒಂದು ವಿಡಿಯೋ ಮಾಡ್ತದ ಹಾಗೆ ಅಂಥದ್ದೆಲ್ಲ.
ಏ ಇದೆಲ್ಲ ಇದೆಲ್ಲ ಪೊಟ್ಟು ಪೊಟ್ಟು ಆನ್ಸರ್.
ಇದು ಬೂತ್ ಬೂತ್.
ಅಂತ.
ಅದು ಅಂತ ಆಯ್ತಾ?
ಮತ್ತೆ ಅದೆಲ್ಲ who knows me better.
ಸೈಕೋ ಅಂತ. Okay okay.
Okay, first
ಅವಳಿಗೆ ಅದ ನೀನು ಹೇಳಲೇ ಇಲ್ಲ ಅವಳಿಗೆ ಸೈಕೋ ಅಂತ.
Booth booth.
First ಇದರಲ್ಲಿ Abhi
One point, Shiva ten point.
ಏ Last bro. ನಾನು ಜಾಸ್ತಿ ಯೂಸ್ ಮಾಡೋ ವರ್ಡ್ ಯಾವುದು?
ಓರಿಕೆ ಪೋಣೆ.
ನಿಮ್ಮೊಟ್ಟಿಗೆಲ್ಲ ಅದಕ್ಕೆ ಪೋಡೆ ಹಾಗೆ ಹೇಳೋದ.
ತಳ್ಳು.
ತಲೆ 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 ತಲೆ
ನೀ ಎಂತಿನ ಬಾಯ್ಡೆ.
ತಳ್ಳು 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 ತಳ್ಳು
ತಲೆ ತಲೆ.
ಹಾ, ನೀವು ತಳ್ಳ
ತಳ್ಳಾಟಿ ಮಂಡಿ.
ಹಾಯ್.
ಹಾಯ್ ಎಲ್ಲ ನಮಸ್ಕಾರ.
ಹಾಯ್ ಹಲೋ.
ಹಾ, ಹಾಯ್, ಹಲೋ, ನಮಸ್ಕಾರ. ಎಸ್.
ಬಟ್ not ನಾ ಹೇಳ ನಿಮ್ಮ ಕುಂಡಿ.
ಅದು ಅಮ್ಮನ, ಅದು ಅಮ್ಮನ.
ಅದನ್ನು ನಾವು ಹೇಗೆ ಗಾಯ್ಸ್ ಹೇಳುದು?
ನಾವು ಸೆನ್ಸರ್ ಸೆನ್ಸರ್ ನಾವು ಬೇಡದಲ್ಲಿ ಹೇಳಿಗಿಲ್ಲ, ಅದಕ್ಕೆ ನಾವು ಹೇಳಿಲ್ಲ ವ್ಲಾಗಲ್ಲಿ.
ಸೆನ್ಸರ್ ಹೌದು, ಅದು ನಾವು ಹೇಗೆ ಹೇಳುದು?
ಎಲ್ಲ ಗೊತ್ತಿತ್ತು ಆಕ್ಚುಲಿ ನನಗೆ ಗೊತ್ತಿತ್ತು ಗೈಸ್, ನಾನು ಹೇಳಲಿಲ್ಲ ಅದು ಸೆನ್ಸರ್.
ಬೇಬೇ ಇದೊಂದು ಬೇಬೇ.
ಫಸ್ಟ್ ನಿನ್ನ ಕುಂಡಿ, ಅದೆಲ್ಲರಿಗೆ ನಾ ಹೇಳ್ತೇನೆ ನಿನ್ನ ಕುಂಡಿ. ಮತ್ತೆ ಸೆಕೆಂಡ್ ಒನ್ ಹಾಯ್ ಹಲೋ ನಮಸ್ಕಾರ. ಅದು ಈಗ ಸ್ಕೂಲಲ್ಲಿ ಸರ್ ಕಂಡ್ರೆ ಹಾಯ್ ಮಾಡೋದು, ಹಾಯ್ ಹಲೋ ನಮಸ್ಕಾರ ಅಂದ್ರೆ.
ಹೌದು ಇಲ್ಲ ಇಲ್ಲ, ಹಾಗೆ ಹೇಳುದಿಲ್ಲ ಅವ್ರು. ನಿಮಗೆ ಕುಂಡಿದೆ ಬೇಡ.
ಹಾಯ್ ಎಲ್ಲ ಗುಂಡಿ
ಓಕೆ, ಸೊ ಇಬ್ಬರಿಗೆ ಸಹ ಒಂದೊಂದು ಪಾಯಿಂಟ್ ಕೊಡ್ತೇನೆ. ಶಿವಣ್ಣ ಬರೀ ಕಾಪಿ, ಅಭಿಯಣ್ಣ
ಎಂತ?
ಮತ್ತೆ ಆದ್ರೂ ಇಬ್ಬರಿಗೆ ಒನ್ ಒನ್ points guys.
ನಾನೆಂತ ಹೇಳಿದೆ? ಹಾಯ್ ಹೇಳಿದೆ.
ಬೇಕು ಅಮ್ಮನ ಕಾಯ್ತದೆ.
What's my weirdest food combo? ನನ್ನ ವಿಯರ್ಡ್ ಆಗಿರೋ ಅಂದ್ರೆ ನನ್ನ ಒಂದು ಎಬೇ ಅಂತ ಹೇಳುವಂತ ಫುಡ್ ಕಾಂಬೋ ಯಾವುದು? ನಾ ಇದು combo ಯಾವುದು?
Guys, I left guys.
Okay, get lost.
Guys, Tyson ಗೋಲಿ ಬಿಯರ್.
Yeah, that's the correct answer, but ನಾನು ಅನ್ಕೊಂಡ ಆನ್ಸರ್ ಅದಲ್ಲ.
ಆ ಮ್ಯಾಗಿ ಜೊತೆ ಅನ್ನ.
You bro, ನಮ್ಮ ಮನೆಯಲ್ಲಿ ಮ್ಯಾಗಿ ಯಾವಾಗ ಮಾಡ್ತೀರ?
ಆ ಇಪ್ಪಿ ಮಾಡ್ತಾರೆ, ಇಪ್ಪಿ.
ಅದು ಬರುತ್ತೆ.
ಗೋಧಿ ದೋಸೆ.
ಗೋಧಿ ದೋಸೆ.
Of course correct. ಅಮ್ಮನಿಗೆಲ್ಲ ನನಗೆ ಗೊತ್ತುಂಟು, ಅಮ್ಮ ಸೇರ್ಲಿಲ್ಲ ಗೈಸ್.
ಬ್ರೋ, ಇದು ಪಾಯಿಂಟ್ ಇಲ್ಲ.
ಏ ನನ್ನದು ಸಹ ಕರೆಕ್ಟ್ ಉಂಟು ಅಲ್ಲಿ.
ಕಾಂಬೋ ಅಲ್ಲಮ್ಮ, ಅದು ಕಾಂಬೋ ಅಲ್ಲ.
ನೀನ್ ಎನ್ಸಿದ ಯಾವುದು? ನೀನ್ ಎನ್ಸಿದ ಯಾವುದು?
ಐ ಅದೇ my hatest food. I asked combo. Tyson ಆದ್ರೂ ಹೇಟೆಸ್ಟ್ ಫುಡ್. I asked combo.
combo ಅಂದ್ರೆ ಎಂತ ಮತ್ತೆ?
ಅವು ಆಲ್ಫಾನು ಎರಡು ಚಪಾತಿ ಕೊಂಬೋ.
Combo ಅಂದ್ರೆ ಹಾ, ಈಗ ಚಪಾತಿ ಜೊತೆ ಚಪಾತಿ ಜೊತೆ
ಎರಡು ಮಿಕ್ಸ್. ಹಾ, ರೈಟ್ ರೈಟ್.
ಟೈಸನ್ ವಿತ್ ರೈಸ್.
ಚಪಾತಿ ಜೊತೆ
ರೈಸ್ ಇಟ್ಟು ಟೈಸನ್ ಗೋಲಿ.
ಅಣ್ಣ, ಆಯ್ತಿಲ್ಲ ಕಾಣಣ್ಣ.
ಕೋಳಿಯೇ ನಂಗೆ ಅಷ್ಟು ಇಷ್ಟ ಇಲ್ಲ.
ಏ ಬೇಗ ಮಾಡಲೇ ಏಕವೇ ಸರ್ ಅಂತ.
ಬಟ್ ನನ್ನ ಅದು ಅವಳಿಗೆ ಇಷ್ಟ ಇರೋದು, ಅದು ಅವಳದು ಸಹ ವಿಯರ್ಡೆಸ್ಟ್ ಅಲ್ಲ ಅಭಿಯಣ್ಣ.
ಇಷ್ಟೇ ಹಿಡಿದು ಹಿಡಿದಲ್ಲ ನೀ ಈಗ.
ಆಹಾ, ಇಜ್ಜನ್ನ.
ಇಷ್ಟ ಇಲ್ಲ, ಅದು ವಿಯರ್ಡ್.
ಇಷ್ಟೇ ಇಲ್ಲದ ಹಿಡಿದಾ?
ಗೈಸ್, ಸಾರಿ, ಕ್ವಶನ್
ನಾನು ನಾ ಫಸ್ಟಿಗೆ ಹೇಳಿದೆ ಇವರಿಗೆ ಇಂಗ್ಲಿಷ್ ಗೊತ್ತಿಲ್ಲದ ಕಾರಣ ನಾ ಕನ್ನಡದಲ್ಲಿ ಸಹ ಸ್ವಲ್ಪ ಹಿಂದೆ ಬನ್ನಿ. The fourth question is, who do I annoy the most at home? ಯಾರನ್ನ ನಾನು ಜಾಸ್ತಿ ಚೊರೆ ಮಾಡ್ತೇನೆ ಮನೇಲಿ?
ಅಮ್ಮ ನಾನು.
Jahnavi.
You are right.
Because this answer is wrong. So
If I was an animal, what would I be?
Dog, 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 dog.
And and why? And why?
Dog, because she love dog.
ಇದು ಇದು ನನಗೆ who knows me ಬೆಟರ್ಗೆ ಬರಲ್ಲ, ಬಟ್ ಜಸ್ಟ್ ಬರುದಿಲ್ಲ, ಬರಲ್ಲ ಅಲ್ಲ, ಬರುದಿಲ್ಲ.
Okay, I'm not answering that.
ಬಟ್ ಇದೊಂದು ಕ್ವೆಶನ್ ಅವರಿಗೆ.
ಇಲ್ಲ, ಹಾಗಾದ್ರೆ ಹಾಗಾದ್ರೆ ಆನ್ಸರ್ ಇಲ್ಲ ಆನ್ಸರ್ ಇಲ್ಲ.
ಆನ್ಸರ್ ಅದು ನೀವೇ ಹೇಳಲಿಕ್ಕೆ ಅಂತ, ನೀವೇ ಕ್ರಿಯೇಟ್ ಮಾಡ್ಲಿಕ್ಕೆ ಅಂತ. ಇದೊಂದು ಎಕ್ಸ್ಟ್ರಾ.
Dog, doggy.
Y doggy?
ಯಾಕೆಂದ್ರೆ ಮನುಷ್ಯರಿಗೆ ಹತ್ತಿರವಾದ ಪ್ರಾಣಿ.
ನಿಮ್ಮ ಮನೆಯಲ್ಲಿ ಮನೆಯಲ್ಲಿ ನಾನು ನಿಮ್ಮನ್ನ ಸೇವೆ ಮಾಡ್ತಾನೆ ಅಂತನಾ?
Because ಎದುರು ಮನೆ ಎದುರು ಮನೆಯಲ್ಲಿ ಒಂದು ನಾಯಿ ಉಂಟು, ಅದಕ್ಕೆ ಇವಳಿಗೆ ಡಾಗ್ ಇಷ್ಟ ಅಷ್ಟೇ, ಬೇರೆ ಎಂತ ಇಷ್ಟ ಇಲ್ಲ.
ಹಾ, ಹಾಗೆ ಅವಳಿಗೆ ಪ್ರಾಣಿ ತುಂಬ ಇಷ್ಟ.
ಡಾಗ್ ಇಷ್ಟ ಅಲ್ಲ.
ಮತ್ತೆ
ನಾನೊಂದು ಅನಿಮಲ್ ಆದ್ರೆ ಯಾವ ಅನಿಮಲ್ ಆಗ್ಬೇಕು, ಯಾಕೆ ಅನಿಮಲ್ ಆಗ್ಬೇಕು ಅಂತ.
ಅದೇ ಡಾಗಿ ಡಾಗಿ ಮುಗಾಯ್ತಾ?
ನೀನಾ? ಗೈಸ್, this ಇವರು ಪಿಗ್ ಆಗ್ಬೇಕು, ಯಾಕಂದ್ರೆ ಪಿಗ್ ಪಿಗ್ ಅಪ್ಪಿ ತಿಂತದೆ. ಈಗ ಸಣ್ಣ ಇರುವಾಗಿಲ್ಲ ಅಪ್ಪ ಏನ್ ತಿಂದ್ಲು.
ಛೀ. ಒಂದು ಕ್ವಶನ್ ಇತ್ತು ಹಾಗೆ. ಮತ್ತೆ
ಕರೆಕ್ಟ್ ಕರೆಕ್ಟ್ ಹಾಕು ಹಾಕು ಒಂದೇ ಪಾಯಿಂಟ್ ಹಾಕು ಪಾಯಿಂಟ್.
ಏ ನಾಯಿ ನಾಯಿ
ನಾರ್ಮಲ್ ಯಾಕೆ ನಾ ಇಂಥ ರೀಸನ್ ಬೇಕು ನಂಗೆ? ಈಗ ಅವರಾದ್ರೆ ರೀಸನ್ ಆಯ್ತು.
ಅಂದ್ರೆ ಮನುಷ್ಯರಿಗೆ ಹತ್ತಿರವಾದ ಪ್ರಾಣಿ ನಾಯಿ.
ಹಾ, ಅದಕ್ಕೆ
ಅದಕ್ಕೆ ನೀ- ನಾಯಿ ಪ್ರಾಣಿ, ನೀ ಪ್ರಾಣಿ ಆಗಿದ್ರೆ ನಾಯಿ ಅಂತ.
ಯಾಕೆಂದ್ರೆ ಇವಳು ಎಲ್ಲದಕ್ಕೂ ಬೊಗಳುದೆ.
ಆ
ಅಲ್ಲ, ನೀವ್ ಯಾಕೆ ಅವರಿಗೆ ಪಾಯಿಂಟ್ಸ್ ಮಾಡಿ ಹೇಳುದು?
ಸರಿ ಸರಿ ಸರಿ.
What's something that can instantly make me cry? ಒಂದು ವಿಷಯ ಅದನ್ನು ನಾನು ನೀವು ಹೇಳಿದ್ರೆ ನಾನು ಕೂಗ್ತಾನೇ ಇರ್ಬೋದು. ನೀವು ನನ್ನನ್ನು ಹೇಗೆ ಕೂಗಿಸ್ಬೋದು? ಆ ಒಂದು ವಿಷಯ ಹೇಳಿದ್ರೆ ನಾನು ಕೂಗಿಸ್ಬೋದು ಅಂತ ಹೇಳಿ.
ಎಂತ ಯಾರಾದ್ರೂ ಪಾಪ ಕಂಡ್ರೆ, ಇಲ್ಲದ ಯಾರಿಗಾದ್ರೂ ಎಂತ ಆಯ್ತು ಅಂತ ಹೇಳಿದ್ರೆ, ಒಂದು ಎಂತಾದ್ರೂ ಆಕ್ಸಿಡೆಂಟ್ ಆಯ್ತಾ ಅಂತದ್ದು ಯಾರಿಗಾದ್ರೂ ಯಾರಾದ್ರೂ ತೀರಿ ಹೋದ್ರ ಅಂತ ಎಲ್ಲ ಹೇಳಿದ್ರೆ ಇವಳು
ಆ ಆ ಆ ಇನ್ಸಿಡೆಂಟ್ ಇನ್ಸಿಡೆಂಟ್ ಈಗ
ಬ್ರೋ,
ಪಾಪಲ ಬೇಡ
ನೀವು ನೀವು ಬೇರೆ ರೀಸನ್ ಹೇಳಿ ಅದು ನೆಗೆಟಿವ್
ಅದೇ ಸೇಮ್. ಇಲ್ಲ ಇಲ್ಲ, same
ಪಾಪಲ ಪಾಪಲ.
same same puppy, same puppy same.
Guys, imitating me. ಇವರೆಂದಮ್ಮ ಓರೋರಿಗೂ ಆನ್ಸರ್ ಬರಲಿ. ಇವರು ಆ ಆ ಅದು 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 ಅದು.
ಅದು ಕರೆಕ್ಟ್ ಅಲ್ಲ ಮತ್ತೆ ಅಂತ ಆಯ್ತು ಅಂತ
ಹೌದು,
ಅಲ್ಲ, ಇನ್ನು ಬೇರೆ
ಕೇಳಿದ್ರು
ಅಲ್ಲ, ಇಲ್ಲ.
ಹೇಳಿ ಅಲ್ಲ, ನಾನು ಅದೊಂದೇ ವಿಷಯಕ್ಕ ಕೂಗಿಕೊಂಡಿರುದು.
ಮತ್ತೆ ಇವನಿಗೆ ಮಾರ್ಕ್ ಯಾಕೆ ಇಷ್ಟು ಜಾಸ್ತಿ ಆದ್ದು?
ಕರೆಕ್ಟ್ ಆನ್ಸರ್.
ಒಂದು ಎರಡು ಮೂರು, ಒಂದು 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 ಜಾಸ್ತಿ ಉಂಟು ಗೈಸ್, ಒಂದು ಜಾಸ್ತಿ ಉಂಟು.
ಹಾ, ಕೇಳಿ.
It's okay. ಹಾಂ
What's my dream travel destination?
ಕೊಟ್ ಮಾಡಿ.
Guys, ವಂಡರ್ಲಾ.
ನನ್ನ ಡ್ರೀಮ್ ಟ್ರಾವೆಲ್ ಡೆಸ್ಟಿನೇಷನ್.
ಆ ಸಾರಿ, ಹಾ, ಬಾಲಿ ಬಾಲಿ ಗಾಯ್ಸ್.
ಇವಳು ಹೋಗುದು ಕಾಸರಗೋಡಿಗೆ.
Correct. Abhiyanna again scored one point and he scored zero.
ಅವ ಕಾಸರಗೋಡಿಗೆ.
What's the one thing I have I always sorry, what's the one thing I always carry with me?
ಆ ಇದು ಎಂತ ಹೇಳ್ತಾರೆ ಅದಕ್ಕೆ? ಎಂತ ಹೇಳ್ತಾರೆ?
ಆಸ್ ಕ್ಯಾರಿ ವಿತ್ ಮೀ.
ಇಂಡಿಯಾ ಯೂನಿಕಾರ್ನ್ ಬ್ಯಾಗ್ ಅದು ಇದು.
<laughs> Bro, question ಅಂತಂದ್ರೆ ನಾನು ಎಲ್ಲಿ ಹೋಗುವಾಗ ಸಹ ನಾನು ಚೂಚು ಅಲ್ಲ ಬಾಂಡಮ್ಮ ನಿಮ್ದ.
ಅದೇನಿಲ್ಲ,
ನಾನು ಎಲ್ಲಿ ಹೋಗುವಾಗ ಸಹ ಅದನ್ನ ಹಿಡ್ಕೊಂಡು ಹೋಗುವ ಆ ಒಂದು ವಸ್ತು ಎಂತ, ಯಾವುದು?
Lip gloss.
No, no, there are cheetah, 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 cheetah,
No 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 no.
ನಾನು ನಿಮ್ಗೆ ಯಾವಿಂದ ಪಾಯಿಂಟ್ ಬರ್ತುಂಟು, ಇದು ಅಮ್ಮನೇ ಹೇಳಿಕೊಡುದು ಆನ್ಸರ್.
cheetah.
ಅಮ್ಮ ನಿಂಗೆ ಕಾಣುವುದಿಲ್ಲ, ದೂರ ಇದ್ದಾರೆ ಅಮ್ಮ.
Cheater, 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 cheater.
correct. ನಾನು what would I do if I found rupees ten thousand on the road and no one saw it? ಅಂದ್ರೆ ಸೊ ಈ ಫೋನಲ್ಲಿ ಸ್ಟೋರೇಜ್ ಫುಲ್ ಆಗಿದೆ ಗೈಸ್. ಸೊ ನಾವು ಇದರ ಇನ್ನೊಂದು ಎರಡು ಮೂರು ಕ್ವಶನ್ ಉಂಟು, ಅದನ್ನು ಅಭಿ ಅಣ್ಣನ ಫೋನಲ್ಲಿ ಮಾಡಿ ಇದಕ್ಕೆ ಪ್ಯಾಚಪ್ ಮಾಡ್ತೇವೆ. ಓಕೆ, ಇಲ್ಲ ನಿಮ್ಮ ಫೋನಲ್ಲಿ ಬೇಗ ಮಾಡು.
ನೆಕ್ಸ್ಟ್ ವ್ಲಾಗಲ್ಲಿ ಮಾಡ್ತೇವೆ, ನೆಕ್ಸ್ಟ್ ವ್ಲಾಗಲ್ಲಿ.
ಮತ್ತೆ ಈ ಲೇಟ್ ಆಯ್ತು ಅಂತ ಎರಡೇ ಕ್ವಶನ್ ಇಲ್ಲ, ಎರಡೇ ಕ್ವಶನ್ ಇರುದು, ಎರಡೇ question.
ಇವತ್ತು ಲೇಟ್ ಆಯ್ತು, ನೆಕ್ಸ್ಟ್ ವ್ಲಾಗ್. ಗಾಯ್ಸ್, ಹೇಳಿ ಹತ್ತು ಗಂಟೆ ಆಗಿದೆ. Ten o'clock right, ten o'clock right ನಾವು.
ಏ ಆ ಫೋನ್ ಸೆಟ್ ಮಾಡಿ ಶಿವಣ್ಣ ಬೇಗ, ಅಭಿ ಅಣ್ಣಂದು ಅಭಿ ಅಣ್ಣ ಸೆಟ್ ಮಾಡಿ ಬೇಗ. What would what would I do if I found rupees ten thousand on the road and no one saw it?
ನೀ ಅದನ್ನು ಹುಡುಕಿ ಕೊಡ್ಬೋದು, ಯಾರಿಗೆ ಅಂತ ಕೇಳಿ ಅವರಿಗೆ ಕೊಡ್ಬೋದು.
ಅಲ್ಲ, ಯಾರಿಲ್ಲ ಅಂತ ಅಲ್ಲಿ
ಹಾ, ಸೇಮ್.
ನೀನು ತೆಗೆದು ಕಿಸೆಲಿ ಹಾಕಿ ಹೋಗ್ಬೋದು, ಮತ್ತೆಂತ ಮಾಡುದು?
ಶಿವಣ್ಣ ನಿಮ್ಮ ಆನ್ಸರ್
ತೆಗೆದು ಅಮ್ಮನಿಗೆ ಕೊಡ್ಬೋದು.
ಕರೆಕ್ಟ್. ನಾನು ನಾನೆಂತ ನಾನು ತೆಗೆದು ನನ್ನ ಹತ್ರ ಇಟ್ಕೊಳ್ತಾನೆ, ಕೊಡುದಿಲ್ಲ.
ಅದಂದ್ರೆ ಕಿಸೆಲಿ ಹಾಕಿ. ಅದು ಮತ್ತೆ ಅದು ಮತ್ತೆ ಫಸ್ಟಿಗೆ ಎಲ್ಲಿ ಎಂತ ಮಾಡುದು?
ಮತ್ತೆ ಇಲ್ಲಿ ಮತ್ತೆ ಮತ್ತೆ ಅಲ್ಲದೆ
ಸಿಕ್ಕಿದ ಕೂಡಲೇ ತೆಗೆದು ಕಿಸೆಯಲ್ಲಿ ಹಾಕಿ ಕೊಡುದು.
ಕೆಸೆಯಲ್ಲಿ ಕೆಸೆ ಇರುದಿಲ್ಲ.
ಅರ್ಧ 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 ಅರ್ಧ.
ಅರ್ಧ ಅರ್ಧ ಅಂತೆಲ್ಲ ಹೋಗಿ ಬೇಡ.
ಯಾರಾದ್ರೂ ಕೇಳುದು ನಿನ್ನ ಶಿವನರಿಗೆ ಎಂತ ಬಟ್ಟ ಅಂತ.
ಏ
ಕಿಡ್ಸ್ ಹೇಳೋದಿಗೆ.
ಒನ್
ಏ ಅರ್ಧ ಅರ್ಧ ನಾನು ಹಾಗಾದ್ರೆ
ಹೋಗಿ ಇಲ್ಲ, ಜಗಳ ಮಾಡುದು ಬೇಡ. ನೀವು ಹೇಳಿದ್ದು ತಪ್ಪು, ಎಲ್ಲ ನಿಮ್ಮದೇ ಸರಿಯಲ್ಲ.
ಹಾಗೆ ಹೇಳ್ತೆ ಕೊಡುವಾಗ ಅಮ್ಮನಿಗೆ ಕೊಡುದು ನೀನು.
ಹಾ ಮತ್ತೆ
ಅಂಚತ್ತು ಅಲ್ಲಿ ಅದು ಪಂಡ ಹಾಲು ಎಲ್ಲಿ ಅದ ಹಾಲು ಯೂಸ್ ಆಪುಜಲ್ಲ ಅದ.
ನಿಂಗೆ ಮಾ ಅದು ಮಾರ್ಕ್ ಅರ್ಧ ಹಾಕಿ ಫುಲ್ ಮಾರ್ಕ್ ಬರ್ದೆ ಅವನಿಗೆ, ಅದಕ್ಕೆ ಹೇಳೋದು.
ಇಲ್ಲ ಗೈಸ್, ನಾನು ತುಂಬಾ ಒಳ್ಳೆಯವನು.
Last question is, what's the weirdest place I have ever practicing dance?
Bathroom, bathroom.
Correct, bro. One.
ಅದು ಎರಡಂತ ಎಲ್ಲ ಗೊತ್ತಾಗ್ತದೆ ಬಾತ್ರೂಮ್.
ಹೌದು.
Huh? One, two, three, four, five, six and half.
Six ಅಲ್ಲಿ ಸೆವೆನ್ ಹಾಕು, six and half ಹಾಕಿದಿ.
Shivanna have, okay, let it be seven.
ಅದೇಗೆ six and half
Shivanna have, ಅದು ಅದು ರೌಂಡ್ ಫಿಗರ್ ಮಾಡುವ ಇರು. Seven out of twelve.
ಅದಾಗುದಿಲ್ಲ.
Shut up. One, two, three, four, five, six, seven.
Equal ಆಗಿ ವಿನ್ನಾದಿ ಈಕ್ವಲ್ ಆಗಿ ವಿನ್ನಾದಿ ಈಕ್ವಲ್ ಆಗಿ ವಿನ್ನಾದಿ.
ಈಕ್ವಲ್ ಆಗಿ, ಯಾಕಂದ್ರೆ ಅವನಿಗೆ ಅರ್ಧ ಮಾರ್ಕ್ ಕಮ್ಮಿ ಉಂಟು, ಅರ್ಧ ಮಾರ್ಕ್ ಕಮ್ಮಿ ಉಂಟು. ಹಾ, ಇದು ಇವರು ಅದನ್ನು ರೌಂಡ್ ಫಿಗರ್ ಮಾಡಿದ್ದು.
Winner is ಡಾ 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 ಡಾ.
ನಾನು ವಿನ್ನರ್.
So three. Uh,
ಸನ್ಮಾನ ಸನ್ಮಾನ ಸನ್ಮಾನ.
ವಿನ್ನರ್ಸ್ಗಳಿಗೆ thank.
so ನಾನು ಹೇಳಿದ್ದೇನೆ ವಿನ್ನರ್. ಸೊ ಆಕ್ಚುಲಿ ವಿನ್ನರ್ ಅಭಿ ಅಣ್ಣ. ಅಭಿ ಅಣ್ಣನಿಗೆ ಸನ್ಮಾನ ಆಯ್ತು. ಔಟ್ ಆದವರು ಕ್ರಿಂಜ್ ಸಾಂಗಿಗೆ ಡ್ಯಾನ್ಸ್ ಮಾಡಬೇಕು ಅಂತ.
ಇಲ್ಲ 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 ಇಲ್ಲ.
Just thirty second please bro, have a song.
guys, ಅವನು ಆಗದಿಂದ ಕ್ರಿಂಜೆ ಮಾಡ್ತಿದ್ದಾನೆ ಹೀಗೆ.
ಹೌದು, ಆದ ಕಾರಣ ನಾನು ಅನ್ಕೊಳ್ತೇನೆ ಕ್ರಿಂಜ್ ಡ್ಯಾನ್ಸ್ ಬೇಡ ಅಂತ.
ಏ ಇಂತ ಇಂತ
ಸೊ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ ಗೈಸ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇನೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಸಿ ಇನ್ the next vlog guys. ಮತ್ತೆ ಸಿಗುವಾಯ್ತಾ? ಬಾಯ್ ಬಾಯ್.
ಬಾಯ್ ಬಾಯ್.